ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ನಾನು ಈ ದಿನ ಕೆಂಗಲ್ ಜಾತ್ರೆಗೆ ಬಂದಿದ್ದೀನಿ. ಕೆಂಗಲ್ ಜಾತ್ರೆ, ಕೆಂಗಲ್ ಆಂಜನೇಯ ಸ್ವಾಮಿ ಜಾತ್ರೆ ಇದು. ಭಾಳ ಪ್ರಸಿದ್ಧಿಯಾದಂಥ ಜಾತ್ರೆ ಇದು. ಇದು ರಾಮನಗರ ಜಿಲ್ಲೆಯಲ್ಲಿ ನಡೆಯುವಂಥ ಭಾರಿ ಹಳ್ಳಿಕಾರ್ ದನಗಳ ಜಾತ್ರೆ. ರಾಮನಗರ ಮತ್ತು ಚನ್ನಪಟ್ಟಣ ಈ ಊರುಗಳ ಮಧ್ಯೆ ಬರುತ್ತೆ ಇದು. ಹೈವೇ ಪಕ್ಕದಲ್ಲೇ ಬರುತ್ತೆ. ಈ ವರ್ಷ ಭಾಳ ಅದ್ಧೂರಿಯಾಗಿ ಭಾಳ ವಿಜೃಂಭಣೆಯಿಂದ ನಡೀತಾ ಇದೆ ಜಾತ್ರೆ. ಹಳ್ಳಿಕಾರ್ ಗೂಳಿಗಳು, ಹೋರಿಗಳು, ದೊಡ್ಡೆತ್ತುಗಳು, ಹಸುಗಳು, ಅಂದರೆ ಎಲ್ಲ ರೀತಿಯ ದನಗಳು ಇಲ್ಲಿ ಸಿಗುತ್ತವೆ. ಇಲ್ಲಿ ಹೋರಿಗಳ ಮೆರವಣಿಗೆ ನಡೀತಾ ಇದೆ, ಬನ್ನಿ ನೋಡೋಣ ಒಂದ್ಸರಿ. ಸತೀಶ್ ಅಣ್ಣರು ಪಿಚ್ಚನಕೆರೆ ಹೋರಿಗಳು. ಸತೀಶ್ ಅಣ್ಣ ಎಲ್ಲ ನಿಮ್ಮದೇ ನೋಡ್ತಾ ಇದ್ದಾರೆ. ಹಾಂ, ನಿಮ್ಮ ಹೋರಿಗಳು ಭಾರಿ ಇದ್ದಾವೆ, ಪಿಚ್ಚನಕೆರೆ ಹೋರಿಗಳು. ಸ್ಪರ್ಧೆಯಲ್ಲಿ ಭಾಗವಹಿಸುವ ರಾಸುಗಳನ್ನು ನೋಡಿ. ಅಣ್ಣ, ಯಾವತ್ತು ಕಾಂಪಿಟೇಷನ್ ಇರೋದು?
ಸರ್, ಇದು ಗುರುವಾರ, ಇವತ್ತು ಮತ್ತೆ ನಾಳೆ ಎಂಟ್ರಿ ನಡೀತಾ ಇದೆ, ರಿಜಿಸ್ಟ್ರೇಷನ್ ನಡೀತಾ ಇದೆ.
ರಿಜಿಸ್ಟ್ರೇಷನ್. ಹಾಂ ಹಾಂ ಹಾಂ.
ಗುರುವಾರ ಬಂದು ಬಹುಮಾನ ವಿತರಣೆ ಇದೆ.
ಯಾವ್ಯಾವ ಕ್ಯಾಟಗರಿಯಲ್ಲಿ ಮಾಡ್ತಿದ್ದೀರಾ?
ಸರ್, ಇದ್ರೊಳಗೆ ಬಿತ್ತನೆ ಹೋರಿ, ಜೋಡೆತ್ತು, ಜೋಡಿ ಹೆಣ್ಣು ಹಸುಗಳು.
ಹಾಂ ಹಾಂ ಹಾಂ. Okay okay.
ಇದ್ರೊಳಗಡೆ ಹಾಲಲ್ಲು, ಎರಡಲ್ಲು, ನಾಲ್ಕಲ್ಲು, ಆರಲ್ಲು, ಕಡೆಯಲ್ಲು ಗಂಟ ಕ್ಯಾಟಗರಿ ಬರ್ತದೆ.
ಹಾಂ ಹಾಂ ಹಾಂ. ಮೂರಲ್ಲೂ ಕ್ಯಾಟಗರಿ
ಹೌದು ಹೌದು ಸರ್, ಮೂರಲ್ಲೂ ಈ ಥರ ಕ್ಯಾಟಗರಿ ಬರ್ತದೆ.
ಇದೆ.
ಹೌದು ಸರ್, ಹೌದು ಸರ್, 18
18ನೇ ತಾರೀಕು ಅನೌನ್ಸ್ ಮಾಡ್ತೀರಾ?
ಹಾಂ, ಅದೇ ಭಾಳ ಭಾಳ ಜೋರಾಗಿ ಮಾಡ್ತಿದ್ದಾರೆ ಅಂತ ಗೊತ್ತಾಯಿತು, ಭಾಳ ಖುಷಿ ಆಯಿತು.
ಹೌದು ಸರ್, ಈ ವರ್ಷ, ಹೌದು ಸರ್, ಈ ವರ್ಷ ತುಂಬ ಖುಷಿ ಆಗ್ತಾ ಇದೆ.
ಅಟ್ಲೀಸ್ಟ್ ಹಳ್ಳಿಕಾರ್ಗೆ.
ಹೌದು ಸರ್, ಹಳ್ಳಿಕಾರ್ ಉಳಿಬೇಕು, ಬೆಳಿಬೇಕು.
ಹಾಂ,
ನಾವು ಅದೇ ಒಂದು ಉದ್ದೇಶಕ್ಕೋಸ್ಕರ ಇದನ್ನೆಲ್ಲ ಮಾಡ್ತಾ ಇದ್ದೀವಿ ಸರ್.
ಮಾಡ್ತಾ ಇದ್ದೀರಾ.
ಹೌದು ಸರ್, ರೈತರುಗಳು ಇದನ್ನ ನೋಡ್ಕೊಂಡು ಬರಬೇಕು.
ಹೌದೌದು,
ನೆಕ್ಸ್ಟ್ ವರ್ಷ ಇನ್ನೂ ಜಾಸ್ತಿ ಹಸುಗಳನ್ನ ಕಟ್ಟಬೇಕು.
ಕರೆಕ್ಟು
ನಮ್ಗದು ಖುಷಿ. ಕೆಂಗಲ್ ayyanagudi jatre ಇನ್ನೂ ಹೆಚ್ಚು ಮೆರುಗು ಕೊಟ್ಟು ಎಲ್ಲರಿಗೂ ಸಂತೋಷ ಕೊಡಲಿ ಅಂತ ಕೇಳ್ಕೊತೀನಿ ಸರ್.
ಕರೆಕ್ಟ್. ತಮ್ಮ ಹೆಸರು ಮತ್ತು ಮೊಬೈಲ್ ನಂಬರ್?
ನನ್ನ ಹೆಸರು ಮೋಹನ್ ಅಂತ ಸರ್, ಇಲ್ಲೇ ರಾಮನಗರ ಐಜೂರ್ನವರು.
ಹಾಂ ಹಾಂ, ಮೊಬೈಲ್ ನಂಬರ್ ಹೇಳಿ.
Mobile number 9964311455 sir.
Thanks ಅಣ್ಣ, thanks.
Okay sir.
ಈ ದಿನ ಮಂಗಳವಾರ ಅಂದರೆ ಸಂಕ್ರಾಂತಿ ಆದ ಬೆಳಿಗ್ಗೆ ನಾನು ಇಲ್ಲಿ ಬಂದಿದ್ದೀನಿ. ಈಗಾಗಲೇ ಮುಕ್ಕಾಲು ಭಾಗ ಜಾತ್ರೆ ತುಂಬಿಟ್ಟಿದೆ. ಸೊ ಇವತ್ತು ಸಂಜೆ ಅಥವಾ ನಾಳಲ್ಲಿ ಫುಲ್ ಜಾತ್ರೆ ಆಗಿಬಿಡುತ್ತೆ. ನೋಡಲಿಕ್ಕೆ ಭಾಳ ಆನಂದವಾಗಿದೆ. ಓರಿ ಓರಿ ಕಣ ಕಾಣುತ್ತೆ ಹಸು.
ಹಾಂ ಹಾಂ
ಹಾಂ ಆಹಾ, ನೋಡೋಕ್ಕೆ ಖುಷಿ ಆಗ್ತದೆ ನೋಡ್ರಿ. ಹಾಂ, ಎಷ್ಟನೇ ಸೂಲು?
ಎರಡನೇ ಸೂಲು.
ಎರಡನೇ ಸೂಲು. ವ್ಯಾಪಾರ
ವ್ಯಾಪಾರ 45 ಹೇಳ್ತಾ ಇದ್ದೀವಿ.
ಯಾವ ಊರಿನವರು?
ನಾವಿಲ್ಲೇ ದೊಡ್ಡಮಣ್ಗುಡಿಯವರು.
45 ಹೇಳ್ತಾ ಇದ್ದೀರಾ. ಒಳ್ಳೆ ತಳಿ. ಕರುಗಳೆಲ್ಲ ಹೆಂಗೆ ಎಳೆದಿದ್ದಾವೆ? ಒಳ್ಳೆ ಕರುಗಳು ಹಾಕಿದ್ಯಾ?
ಹಾಂ, ಕೊಟ್ಟಿದೆ ಒಂದು 80,000ಕ್ಕೆ ಮಾರ್ದು ಮನೆ ಹತ್ರನೇ.
ಹೌದಾ? ಹಾಂ, ನೋಡಿದೆ ಹೆಂಗಿದೆ. ಒಂಟಿ ಇದೆಯಾ? ಕೆಲಸ ಏನು ಮಾಡಲ್ವಾ?
ಒಂಟಿನೇ ಅದು.
ಹಾಂ ಹಾಂ,
ಒಂದು ಹಸ ಇತ್ತು, ಅದು ಏಟಾಗ್ಬಿಡ್ತು.
ಹಾಲು?
ಹಾಲು ಮಾಮೂಲಿ ಈದಾಗ 1.5 ಲೀಟ್ರು ಕೊಡ್ತದೆ.
ಹಾಂ,
ಆಮೇಲೆ ಕರಿಗಿರಿಗಿದ್ರೆ ಬಿಟ್ಕೋತೀವಿ.
ಹೌದಾ?
ಚೆನ್ನಾಗಿದ್ರೆ ಕರ.
ಭಾಳ ಚೆನ್ನಾಗಿದೆ. ನಿಮ್ಮ ಮೊಬೈಲ್ ನಂಬರ್ ಇದೆಯಾ?
ಮೊಬೈಲ್ ನಂಬರ್ ಕೊಟ್ಬಿಟ್ಟೆ, ನಮ್ಮ ಹುಡುಗ ಹೊಂಟೋದ.
ಹಾಂ, ಇರಲಿ ಬಿಡಿ. ಅಣ್ಣ, ಯಾವ ಊರ್ದು ಇದು? ಗೊತ್ತಿಲ್ಲ. ಯಾರು ಇಲ್ವಾ ಅವರು?
ಯಾವ್ದಣ್ಣ?
ಯಾಕೆ ಒಂಟಿ ಜೋಡಿ ಹಾಕಲಿಲ್ಲ?
ಇಲ್ಲ ಅಣ್ಣ, ಕರ ಮನೇಲೆ ಹಸ.
ನಿಂತ್ಕೊಬರ್ಲಿ ನಿಂತ್ಕೊಬರ್ಲಿ, ನಾ ಕೇಳ್ತೀನಿ ಹೇಳು.
ಏ ನಮ್ಗೆ ಮಾತಾಡಕ್ ಬರ.
ಅಯ್ಯ, ನಿಮ್ಮ ಹೆಸರು ಹೇಳಿ?
ಸಿದ್ದರಾಜು.
ಸಿದ್ದರಾಜ. ಊರು?
ಅವೇರಳ್ಳಿ.
ಅಲ್ಲಿ ಇನ್ನೆಲ್ಲ ಹಾಕಿಲ್ಲ?
ಏ ಅಣ್ಣ, ಅಲ್ಲಿ ಕುಡಿತೀವಿ ಅಣ್ಣ, 4 ತಿಂಗಳಾಗೈತೆ ಬಿಡಿಸ್ಕೊಂಡು ಚಿಕ್ಕರನೇ ಇನ್ನ.
ಹೌದೇನು? ಹಾಂ, ಈಗಲೇ ಎಷ್ಟು ದೊಡ್ಡದಿದೆ ನೋಡಿ.
ಏಯ್
ಹಾಂ, ವ್ಯಾಪಾರ ಏನು ಹೇಳ್ತೀರಾ?
60 ಹೇಳ್ತೀವಣ್ಣ, 60.
40 60. ಹಾಂ, ಚೆನ್ನಾಗಿದೆ. ನಿಮ್ಮದು ಮೊಬೈಲ್ ನಂಬರ್ ಹೇಳಿ.
9148634750.
ಹಾಂ, ಚೆನ್ನಾಗಿದೆ. ಯಾವ್ದಾದ್ರು ಜೋಡಿ ಹಾಕ್ಬಿಡಿ, ಚೆನ್ನಾಗಿ ಬರುತ್ತೆ. ಇದು ನಿಮ್ಮೂರ್ದೇನಾ?
ಹಾಂ, ಇಲ್ಲ ಬೇರೆ ಕಡೆ ನಮ್ಮೂರು ಪಕ್ಕದ್ರು.
ಬೇರೆ ಕಡೆ ಎಷ್ಟು ಹೇಳ್ತಾರ? ಎಷ್ಟು ಹೇಳ್ತಾರ?
ಅದು 45 ಕೊಟ್ಬಿಡೈತ್ರೆ.
ಕೊಟ್ಬಿಟ್ರ ಒಂದು? ಹಾಂ ಹಾಂ, ನಾನು ವಾಯ್ಸ್ ಕೇಳಿದ್ದೀರ ಅಷ್ಟೇ ನೀವು?
ವಾಯ್ಸ್ ಕೇಳಿದ್ದೀರಿ ಯಾರೋ, ನಿಮ್ಗೆ ನೋಡಿಲ್ಲ ನೀವು.
ಅದೇ ಅದೇ,
ನೀವು ಯಾವಾಗಲೂ ಫೋನಲ್ಲಿ ಇದು ಮಾಡಿಲ್ವಲ್ವ, ನಾವು ವೀಡಿಯೋ ಮಾಡಿಲ್ಲ.
ಕರೆಕ್ಟ್ ಕರೆಕ್ಟ್. ಎಷ್ಟು ಹೇಳ್ತೀರಾ ರೇಟು? 1.30. ಓ ನಮಸ್ತೆ, ಯಾವ್ದು ನಿಮ್ಮದು?
ಸೂರ್ಯ ನಮಸ್ಕಾರ ಮಾಡ್ತಾ ಇದೆ.
ನಮಗೆ ಬೇಡ ಪಾಪ, ನಾವು ಮಾಡ್ಬೇಕು ಅದಕ್ಕೆ. ನಮಸ್ಕಾರ ಅಣ್ಣ, ಚೆನ್ನಾಗಿದ್ದೀರಾ?
ಚೆನ್ನಾಗಿದೆ ಸರ್, ನೀವು ಚೆನ್ನಾಗಿದೆ ಸರ್?
ಹಾಂ, ನೋಡಿ ನಿಮ್ಮೂರ ಹತ್ರನೇ ಬಂದ್ವಿ ಕೆಂಗಲ್.
ಹೌದು ಹೌದು ಹೌದು
ಹಾಂ, ನಮ್ಮ ವೀಕ್ಷಕರು ಇನ್ನೊಮ್ಮೆ ನಿಮ್ಮ ಹೆಸರು ಊರು ಒಂದ್ಸರಿ ಬಿಡಿ.
ಸರ್. ನಮ್ಮ ಹೆಸರು ರಾಕೇಶ್ ಅಂದ್ಬಿಟ್ಟು, ರಾಮೋಹಳ್ಳಿ, ಕೆಂಗೇರಿ ಹೋಬಳಿ, ರಾಮೋಹಳ್ಳಿ ಪೋಸ್ಟ್, ಹುಣಸೆ ಮಾಡ್ಕೊಳ್ಳಿ.
ಅದೇ ಅದೇ, ಘಾಟಿನಲ್ಲಿ ಮಾತಾಡಿದ್ರಿ.
ಹೌದು ಹೌದು ಹೌದು.
ಅಲ್ಲೂ ಅಲ್ಲಿ ದೊಡ್ಡ ಎತ್ತುಗಳೆಲ್ಲ ಮಾರಿಬಿಟ್ರ ಅವು?
ಮಾರ್ಬಿಡ ಸರ್, ಇನ್ನೂ ಇದಾವೆ ಮನೇಲಿ ಈಗ ಒಂದು 8 ಜೊತೆ.
ಹಾಂ, ಕ್ಯಾಮೆರಾ ನಾಳೆ.
ಚಾಮಿನಹಳ್ಳಿ ಹೋಗ್ತೀವಿ ನಾಳೆ. ನಾಳೆ ನಾಳೆ.
ಹಾಂ ಹಾಂ, ಅದು ನಿನ್ನೆ ಹೋಗಿದ್ದೆ ನಾನು.
ಹೌದಾ? ನಾವು ನಾಳೆ ಹೋಗ್ತೀವಿ ಸರ್.
ಹಾಂ, ಸೇರಿದೆ ಅಲ್ಲಿನೂ.
ಹೌದು ಹೌದು ಹೌದು.
ಹಾಂ, ಇಲ್ಲಿ ಎಷ್ಟು ಜನ ಇದ್ದೀರಿ ಇಲ್ಲಿ?
ಇಲ್ಲೊಂದು 5-6 ಜೋಡಿ ಇದೆ ಸರ್.
ಹೌದಾ?
ಹ್ಞೂ ಸರ್.
ಓಕೆ, ಹೇಳು ಬನ್ನಿ. ಇದು ಇವು ಇನ್ನೂ ಅಲ್ಲಿ ಹಾಕಿಲ್ಲ.
ಇವಿನ ಅಲ್ಲ ಹಾಕಿಲ್ಲ ಸರ್.
ರೇಟು 1 ಹೊತ್ತು ಹೇಳ್ತಿದ್ದೀರಿ.
ಇವು ಒಂದು ಹೊತ್ತು ಹೇಳ್ತಾ ಇದ್ದೀವಿ.
ಹಾಂ ಹಾಂ, ಕೆಲಸಕ್ಕೆಲ್ಲ ಪಾಠ ಆಗಿದಾವ?
ಕೆಲ್ಸಕ್ಕೆ ಪಟ್ಟಾಗಿದೆ, ಕೆಲ್ಸಕ್ಕೆ ಪಟ್ಟಾಗಿದೆ.
ನೀವು ಮಾಡಿದಿರಾ ಅವರೇ ಮಾಡಿದ್ರಾ?
ಅವರೇ ಮಾಡಿದ್ದಾರೆ.
ಹಾಂ ಹಾಂ ಹಾಂ
ಹಾಂ,
ಸ್ವಲ್ಪ ಹೊತ್ತಿಗೆ ಇನ್ನೊಂದು ಬೇಕು ಅಂತ ನಾವಲ್ಲಿ ನಡೆಯಲೇ.
ಹಾಂ, ಚೆನ್ನಾಗಿದ್ದಾವೆ. ಇವು ಕೂಡ ಅದೇ ವಯಸ್ಸೇ.
ಇವು ಕೊಟ್ಟಾಯಿತು ಸರ್ ಇವು.
ಕೊಟ್ರಾ?
ಹ್ಞೂ ಸರ್, 90,000ಕ್ಕೆ.
ಎಷ್ಟು ಕೊಟ್ರಿ? 90 ಕೊಟ್ರಿ. ಹಾಂ ಹಾಂ, ಅಂದರೆ ವ್ಯಾಪಾರ ಅಲ್ಲಿ ಚೆನ್ನಾಗಿ.
ಪರವಾಗಿಲ್ಲ, ಸುಮಾರು ನಡೀತಾ ಸರ್.
ನೀವು ಯಾವತ್ತು ಬಂದ್ರಿ?
ಇವಾಗೆ ಬಂದಿ ಸರ್.
ಹಾಂ ಹಾಂ, ಇನ್ನೂ ಒಂದು 5 ದಿನ ಫುಲ್ ಇರುತ್ತಾ ಜಾತ್ರೆ?
ಇರುತ್ತೆ ಇರುತ್ತೆ, ಒಂದು 3 ದಿವಸ ಇರುತ್ತೆ ಸರ್.
3 ದಿವಸ ಇರುತ್ತೆ, ಫುಲ್ ಇರುತ್ತೆ. ಆಮೇಲೆ ಒಂದು 2 ದಿನ.
ಹಾಂ, ಒಂದು 2 ದಿವಸ ಕಡೀತದೆ
ಹಾಂ ಅದೇ. ಹಾಂ, ರಾಕೇಶ್ ಅವರೇ, ಕೆಂಗಲ್ ಜಾತ್ರೆ ಬಗ್ಗೆ ಹೇಳಿ ಹೇಗೆ ಅಂತ.
ಸರ್. ಇದು ಹಿಂದಿನ ಕಾಲದಿಂದ ತುಂಬ ಚೆನ್ನಾಗಿ ನಡೀತಾ ಇದೆ.
ಹಾಂ
ಒಂದು 5-6 ವರ್ಷದಲ್ಲಿ ಕೊರೋನಾ, ಈ ಲಿಂಪಿ ಸ್ಕಿನ್ ಎಲ್ಲ ಬಂದ್ಬಿಟ್ಟು ಜಾತ್ರೆ ಸ್ವಲ್ಪ ಕಮ್ಮಿ ಆಗ್ಬಿಟ್ಟಿದೆ ಸರ್.
ಹಾಂ ಹಾಂ ಹಾಂ
ಮುಂಚೆ ತುಂಬ ಚೆನ್ನಾಗಿ ನಡೀತಿತ್ತು, ವಾರಾನುಗಟ್ಟಲೆ ಜಾತ್ರೆ ನಡೀತಾ ಇತ್ತು. ನಾವು ಚಿಕ್ಕ ಹುಡುಗರಲ್ಲಿದ್ದಾಗ ಫೇಮಸ್ ಜಾತ್ರೆ ಕೆಂಗಲ್ಲು.
ಹಾಂ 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 ಹಾಂ
ಈಗ ಅವಾಗ ಒಂದು 3 ವರ್ಷ ಕೊರೋನಾ ಬಂದು ನಿಂತೋಯ್ತು, ಒಂದು 2 ವರ್ಷ ಲಿಂಪಿ ಸ್ಕಿನ್ ಅಂತ ನಿಂತೋಯ್ತು.
ಹಾಂ ಹಾಂ ಹೌದು ಹೌದು.
ಅದರಿಂದ ರೈತರಿಗೆ ಸ್ವಲ್ಪ ವಹಿವಾಟ ಕಮ್ಮಿ ಆಗ್ಬಿಟ್ಟಿದೆ.
ಹಾಂ
ಈ ವರ್ಷ ಈ ಜಾತ್ರೆ ಇಂಪ್ರೂವ್ಮೆಂಟ್ ಮಾಡ್ಬೇಕು ಅಂದ್ಬಿಟ್ಟು ನಮ್ಮೂರು ಮೇನ್ ಮೇನ್ ಇರೋರು ಎಲ್ಲ ಸ್ವಲ್ಪ ಸೇರಿ ಪ್ರೈಸ್ ಡಿಸ್ಟ್ರಿಬ್ಯೂಷನ್ ಥರ ಮಾಡಿ ಈ ಸಲ ಒಂದಷ್ಟು ಜನ ಜನ ಸೇರಂಗೆ ಮಾಡಿದ್ದಾರೆ.
ಹಾಂ ಕರೆಕ್ಟು ಮಾಡಿದ್ದಾರೆ. ಹೌದೌದು
ಇದೇ ಥರ ಮಾಡಿದ್ರೆ ಮುಂದಕ್ಕೆ ಕ್ಲಿಕ್ ಆಗುತ್ತೆ ಸರ್.
ಹೌದೌದು.
ಏನು ಹಳೇ ಜಾತ್ರೆ ಇತ್ತು ಅದೇ ಕಂಟಿನ್ಯೂ ಆಗುತ್ತೆ, ಕಂಟಿನ್ಯೂ ಮಾಡಲೇಬೇಕು ಸರ್ ಇದು.
ಹಾಂ ಆಗಬೇಕು. ಹೌದೌದು.
ಅದಕ್ಕೋಸ್ಕರ ಮಾಡ್ತಾಯಿದ್ದೀವಿ.
ಹಾಂ, ತಮ್ಮದು ಮೊಬೈಲ್ ನಂಬರ್ ಹೇಳಿ ರಾಕೇಶ್.
9686911898
ಹಾಂ, ಯಾರಾದರೂ ವಿವರ ಬೇಕು ಅಂದರೆ ಕೆಂಗಲ್ ಹೆಂಗೆ ಬರಬೇಕು ಅಂತ ಕೆಲವ್ರಿಗೆ ಗೊತ್ತಾಗಿಲ್ಲ ಅಂದರೆ ಕರೆ ಮಾಡ್ತಾರೆ ನಿಮಗೆ, ಹೇಳಿ ಅವರು.
ಮಾಡಿ ಸರ್. ಹೌದು ಹೌದು ಹೌದು. Okay sir, okay.
ಸ್ವಾಮಿ ಯಾವರು?
ಅಣ್ಣ ನಾವು ಕೃಷ್ಣಾಪುರ ದೊಡ್ಡಿ.
ಕೃಷ್ಣಾಪುರ ದೊಡ್ಡಿ ಅಂತನಾ? ಹಾಂ ಹಾಂ. ಯಾವ ಇವತ್ತು
ಕೃಷ್ಣಾಪುರ ದೊಡ್ಡಿ, ಕೃಷ್ಣಾಪುರ ದೊಡ್ಡಿನೇ ಊರು.
ನಿನ್ನೆ ಬಂದ್ರಾ?
ಇಲ್ಲ ಅಣ್ಣ, ಬೆಳಗ್ಗೆ ಬಂದು.
ಬೆಳಗ್ಗೆ ಬಂದ್ರಿ. ಹಾಂ, ಎಲ್ಲ ನಿಮ್ಮವೇನಾ ಈ ಲೈನು?
ಹ್ಞೂ ಅಣ್ಣ, ಎಲ್ಲ ನಮ್ಮೂರವೇ ಇವು
ಹಾಂ ಹಾಂ. ಎಲ್ಲ ಹಸುಗಳು ಕರುಗಳು
ಕರುಗಳೆಲ್ಲ.
ಇಲ್ಲಿ ವರ್ಷ ವರ್ಷ ಬಂದು ನೀವು ಇಲ್ಲಿ
ವರ್ಷ ವರ್ಷ ಅಣ್ಣ, ಮಿಸ್ ಇಲ್ಲ, ವರ್ಷ ವರ್ಷನೂ ಬರ್ತೀವಿ ನಾವಿಲ್ಲಿ
ಬರ್ತೀರ. ಈ ವರ್ಷ ಇನ್ನೂ ಸೇರ್ಬೇಕಲ್ಲ, ಇನ್ನೂ ಸೇರ್ತಾ ಇದೆ ಇನ್ನು ನಾಳೆ
ಅಣ್ಣ. ಇದು ಅಂದ್ರೆ ನಾಳೆನೂ ಬರುತ್ತೆ, ನಾಳೆನೂ ಬರುತ್ತೆ.
ನಾಳೆನೂ ಬರ್ತಾವಲ್ಲ ಇನ್ನು?
ಅಂದ್ರೆ ಎಲ್ಲಾ ಕಡೆ ಹಬ್ಬ, ನೆನ್ನೆ ಮಾಡೋರೆ, ಇವತ್ತು ಮಾಡೋರೆ, ನಾಳೆ ಮಾಡ್ತಾವ್ರ ಹಬ್ಬ, ಆ ಥರ.
ಹಾಂ ಹಾಂ ಹಾಂ. ಅದೇ ಅದೇ. ಹಾಂ, ಇಲ್ಲಿ ಒಳ್ಳೊಳ್ಳೆ ರಾಸುಗಳು ಸಿಗುತ್ತೆ ಇಲ್ಲಿ.
ಒಳ್ಳೊಳ್ಳೆ ರಾಸ್ಗಳು ಸಿಗುತ್ತೆ.
ಯಾವ ಥರ ಅಂದರೆ ಶೋಕಿ ಎತ್ತುಗಳು?
ಶೋಕಿ ಎತ್ಗಳು, ಕರಿನಸ್ಗಳು, ಮಳೆ ಮಳೆಗಾರಗಳು ಎಲ್ಲ ಸಿಗುತ್ತೆ
ಹಾಂ ಹಾಂ, ಎಲ್ಲ ಸಿಗುತ್ತೆ. ಇವೆಲ್ಲ ಈ ಕರುಗಳು ಏನು ರೇಟ್ ಅಣ್ಣ ಇವು?
ಅಣ್ಣ. ಇವ್ 48 ಹೇಳ್ತಾ ಇದ್ದೀನಿ ಅಣ್ಣ.
48 ಹೇಳ್ತಿದ್ದೀರಿ. ಹಾಂ, ಎಷ್ಟು ಒಂದು 7 ತಿಂಗಳು 8 ತಿಂಗಳು ಕರನಾ?
ಅಷ್ಟೇ ಅಣ್ಣ, 8-8 ತಿಂಗಳು ಸರ್.
ಅಷ್ಟೇ. ಇದು ಹಸು?
ಹಸು ಅಣ್ಣ, ಅದು ನಮ್ಮ 35,000 ಹೇಳ್ತಾ ಇದೀವಿ.
ಅದು ಕರು ಯಾವುದು ಅದ್ರದ್ದು?
ಇದ್ರದ್ದು ಅಣ್ಣ ಕರ.
ಇದೇ ಕರು.
ಹ್ಞೂ
ಹಾಂ ಹಾಂ ಹಾಂ. ಕರು ಬಿಟ್ಟು 38.
35,000 ಹೇಳ್ತಾ ಇದೀವಿ ಬೆಂಗಳೂರು.
ಎಷ್ಟನೇ ಸೂಲು?
ಅದು ಮೂರನೇ ಸೂಲು ಅಣ್ಣ.
ಮೂರನೇ ಸೂಲು.
ಹ್ಞೂ ಕರ ಅದು ಅಣ್ಣ, ಆಗೋಯ್ತು ಅಣ್ಣ, ಅದು ಆಗೋಯ್ತು.
ಎಷ್ಟು ಕೊಟ್ಟರೆ ಅದು?
ಅದು ಒಂದು ಕಮ್ಮಿ 40
40.
ಏ ಆಗೋಯ್ತು ಬಿಡೋಣ, ಕೊಟ್ಟಾರಂತೆ ಕಣ.
ನಿಮ್ಮ ಹೆಸರು ಮತ್ತು ಮೊಬೈಲ್ ನಂಬರ್ ಒಂದ್ಸರಿ ಹೇಳಿ.
ನಮ್ಮ ಹೆಸರು ಪ್ರಸನ್ನ ಅಂತ. 6363423404.
ನಿಮ್ಮಲ್ಲಿ ಯಾವಾಗಲೂ ಹಸುಗಳು ಕರುಗಳು ಇದೇ ಇರ್ತಾವಲ್ಲ?
ಇರ್ತಾವಣ್ಣ, ಇರ್ತವೆ, ಯಾವಾಗಲೂ ಇರ್ತಾವಣ್ಣ.
ಹಾಂ ಹಾಂ, ಯಾವಾಗಲೂ ಇರ್ತವೆ. ಎಲ್ಲ ಹಸುಗಳು ಕರು ಬೇಕಂದರೆ ಎಷ್ಟು?
ಹೌದು ಹೌದು ಅಣ್ಣ, ಫೋನ್ ಮಾಡ್ಕೊ ಬಂದ್ರು ಸಿಗುತ್ತೆ ಅಣ್ಣ.
ಅದೇ ಅದೇ ಅದೇ, ಮುಂಚೆನೇ ಫೋನ್ ಮಾಡ್ಕೊ ಬಂದರೆ ನೀವು ಕೊಡಿಸ್ಕೊಡ್ತೀರಾ. ಓಕೆ. ಹಾಂ, ಚೆನ್ನಾಗಿದೆ ಕರು. ಎಷ್ಟು ಹೇಳ್ತಾರ? 1.10. ಒಳ್ಳೆ ಲಕ್ಷಣವಾಗಿದೆ.
ಮಗನಿಗೆ ಇನ್ನೊಂದು ಮನೆ ಕಳ್ಸಿದ್ದೀನಿ. ದನಿಗೆಲ್ಲ ಊರಿಗೆಲ್ಲ ಬೇರೆ ಹಾಕೊಂಡ್ ಮಾಡಿದ್ದೀನಿ.
ಸ್ವಾಮಿ ಯಾವ ಊರ್ದಿದು?
ಅರಳಿ.
ಅಲ್ಲಿ ಮೆರವಣಿಗೆ ಬರ್ತಾರೆ, ಇದೇನಾ? ಅದಲ್ಲ, ಬೇರೆ.
ಅಲ್ಲ, ಬೇರೆ ಒಂದು.
ಇದು ಅರೆಹಳ್ಳಿ ಅಂತನಾ?
ಹಾಂ,
ಯಾವ ಅರೆಹಳ್ಳಿ? ಕನಕಪುರ ಹತ್ರನಾ?
ಇಲ್ಲ ಇಲ್ಲ, ಇಲ್ಲಿ
ಓ, ಇಲ್ಲೇ ಬರುತ್ತಲ್ಲ. ಹಾಂ
ಬರಲಿ. ಇವ್ರದ್ದು ನೋಡಿ ಬರ್ರಿ.
ಈಗ ಅಳ್ಳಾಡ್ತದೆ.
ಸ್ವಾಮಿ, ತಮ್ಮ ಹೆಸರು ಹೇಳಿ?
ನಾನು ಅರಳಿ ಕೋರಿ ಭೈರಪ್ಪ.
ಓರಿ ಬೈಲಪ್ಪರು, ಅರಳ್ಳಿ ಅಂತನಾ?
ಹಾಂ, ಅರಳ್ಳಿ, ರಾಮನಗರ ತಾಲೂಕು.
ಯಾವ ತಾಲೂಕು? ರಾಮನಗರ ತಾಲೂಕು. ಹಾಂ, ಭಾರಿ ಇದೆ, ಭಾಳ ಚೆನ್ನಾಗಿದೆ, ಒಳ್ಳೆ ಲಕ್ಷಣವಾಗಿದೆ, ಒಳ್ಳೆ ತಳಿ.
ಹಾಂ,
ಯಾವ ಕಾಲದಿಂದ ನಿಮ್ಮದು ಈ ಸಂಪ್ರದಾಯ ಇದು?
ಇದು ನಮ್ಮ ತಾತ.
ಆ ಕಾಲದಿಂದನೂ. ಹಾಂ ಹಾಂ ಹಾಂ. ಈಗ ಎಷ್ಟಲ್ಲೂ?
ಇನ್ನೂ ಅಲ್ಲಿ ಬಿದ್ದಿಲ್ಲ,
ಇನ್ನೂ ಅಲ್ಲಿ ಬಿದ್ದಿಲ್ಲ, ಇನ್ನೂ ಕ್ರಾಸಿಂಗ್ ಮಾಡ್ತಾ ಇಲ್ವಾ?
ಈಗ ಬಿಡ್ತಾ ಇದ್ದೀವಿ, ಒಂದು ತಿಂಗಳಾಯ್ತು.
ಈಗ ಬಿಡ್ತಾ ಇದ್ದಿಲ್ಲ. ಇನ್ನೇನು ಪ್ರಾಯಕ್ಕೆ ಬಂದ್ಬಿಟ್ಟಿದೆಯಲ್ವಾ?
ಹಾಂ, ಇನ್ನೂ 3 ಓರಿ ಇದ್ದು ಸಂತೆಲಿ ಮಾರ್ಬಿಟ್ಟು ಈಗ ಬಿಟ್ಕೊಂಡು
ಹಾಂ, ಯಾವಾಗಲೂ ಎಷ್ಟು ಓರಿ ಇರ್ತಾವೆ ನಿಮ್ಮ ಹತ್ರ?
ನಾವು ತತ್ತಾ ಇರ್ತೀನಿ, ಮಾರ್ತಾ ಇರ್ತೀನಿ. ಮಾಮೂಲಿ ಯಾವಾಗ್ಲೂ ಮನೆ ತ ಒಂದು ಓರಿ ಇರ್ತದೆ, ಒಂದು ಇರಲೇಬೇಕು.
ಒಂದು ಇರಲೇಬೇಕು ನಿಮಗೆ. ಹಾಂ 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 ಹಾಂ.
ನೋಡಿ, ಆ ಥರ 3 ಲಕ್ಷ ರೂಪಾಯಿ.
ಅದಾ?
ಹಾಂ
ಹಾಂ, ಭಾರಿ ಇದೆ, ಭಾರಿ ಇದೆ. ಒಳ್ಳೆ ಹಳ್ಳಿಕಾರ್ ಉಳಿಸ್ಬೇಕು ಅಂತ ನೋಡೋದು ನಿಮ್ಮಂಥವ್ರಿಂದ.
ಹಾಂ ಹಾಂ,
ಹಾಂ, ಅಲ್ಲಲ್ಲಿ ನೋಡೋಕ್ಕೆ ಸಿಗ್ತವೆ, ಇಲ್ಲಾಂದ್ರೆ ಆಗ್ತಿರ್ಲೇ ಇಲ್ಲ ಅಲ್ವಾ?
ಆಯಿತು ಆಯಿತು ಸರ್, ಆಗಕ್ಕಿಲ್ಲ.
ಗೌರ್ಮೆಂಟು ನಂಬ್ಕೊಂಡಿದ್ರೆ.
ಅಪರೂಪ, ಈ ಸಾಕಕ್ಕೆ ಯಾರು ಇಷ್ಟಪಡಲ್ಲ.
ಹಾಂ, ಎಲ್ಲ ಗೋಶಾಲೆ ನೋಡ್ಬೇಕಾಗಿತ್ತು.
ಹಾಂ, ಈಗಿನ ಮಕ್ಕಳಿಗೆ ಇನ್ನು ಮುಂದೆ ನಾಟಿ ತಳಿನ ಫೋಟೋದಲ್ಲಿ ಬರ್ದು ತೋರಿಸ್ಬೇಕಾಯ್ತದೆ.
ಹೌದು, ಕರೆಕ್ಟ್ ಕರೆಕ್ಟು.
ಎಲ್ಲ ಸೀಮೆ ಸಹ ಬಂದ್ಬಿಟ್ಟು ಈಗ ಯಾರು ಹುಲ್ಲು ಹಾಕಲ್ಲ, ನಾವೇ ಹುಲ್ಲು ಹಾಕೋರು ಮುತುಗ್ರಾದ್ರೂ
ಹಾಂ, <laughs> ಹೌದು ಹೌದು ಹೌದು, ಕರೆಕ್ಟ್ ಬಿಡಿ ನಿಮ್ಮ ಮಾತು.
ಹುಡುಗ್ರು ಹಾಕಲ್ಲ.
ಹಾಂ,
ಮಗ ಹುಲ್ಲು ಹಾಕು ಅಂತ ಅಂದ್ರೆ ಬಂದೆ ತಾಳಪ್ಪ ಅಂತ ಹೋಯ್ತಾರೆ.
ಮೊಬೈಲ್ ಇಟ್ಕೊಂಡು ಹೋಗ್ಬಿಡ್ತಾರೆ.
ಹಾಂ,
ಹಾಂ, ತಮ್ಮದು ಮೊಬೈಲ್ ನಂಬರ್ ಒಂದ್ಸರಿ ಬೇಕಲ್ಲ,
ಮೊಬೈಲ್ ನಂಬರ್ ಚಿನ್ನಿ ಹೇಳು.
966
ಹೇಳೋಣ, ಮೊದಲಿಂದ ಹೇಳಿ.
966 3 2 5 7 7 2 5.
ಹಾಂ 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 ಹಾಂ,
ಏನು
ಸರಿ ಇಲ್ಲ?
ಇನ್ನೊಂದ್ಸತಿ ಹೇಳತ್ ನೋಡಿ.
ಹಾಂ,
ನಿಮ್ಮದೇ ಕಡೆ ಹೇಳಿ, ನಿಮ್ಮ ತಾತ ಕಡೆ ಬರ್ರೋ.
966 32 966 32 577 25.
ಮೊದಲಿಂದ ಹೇಳು. ಹಾಂ ಹಾಂ ಹಾಂ.
ಸರಿ ಬಿಡ್ಲ, ನಿಮ್ಮ ತಾತ.